ಸ್ನೇಹಿತರ, ನಿನ್ನೆ ಒಂದೇ ದಿನದಲ್ಲಿ, ನಿನ್ನೆ ರಾತ್ರಿ 9 ಗಂಟೆಗೆ ಕೇವಲ 15ರಿಂದ 30 ನಿಮಿಷದಲ್ಲಿ ಒಂದಿಷ್ಟು ಕಾಯಿನ್ಗಳು ಕ್ರಿಪ್ಟೋ ಕರೆನ್ಸಿಯಲ್ಲಿ 60%ಗಿಂತ ಮೇಲೆ ಜಿಗಿದಿದೆ ಅಂತ ಹೇಳಬಹುದು. ಇದೆಲ್ಲ ನಡೆಯುತ್ತಲ್ಲ ಸರ್ ಅಂತಂದ್ರೆ ಮೀಮ್ ಕಾಯಿನ್ಗಳು ಬೇಡ, ನಾನು ಮಾತನಾಡ್ತಾ ಇರ್ತಕ್ಕಂಥದ್ದು ಆಲ್ಟ್ ಕಾಯಿನ್ಗಳ ಬಗ್ಗೆ. ಏನಕ್ಕೆ ಇದಾಯ್ತು ಅಂತಂದ್ರೆ US ನಲ್ಲಿ ಟ್ರಂಪ್ ಅವರು ಒಂದು ಟ್ವೀಟ್ ಅನ್ನ ಹಾಕ್ತಾರೆ. ಈ ಒಂದು ಟ್ವೀಟ್ನ ಬಳಿಕ ಮಾರ್ಕೆಟ್ ಬೂಮ್ ಆಗುತ್ತೆ ಅಂತ ಹೇಳ್ಬೋದು. ಅಫಿಷಿಯಲಿ ಇದು ಕನ್ಫರ್ಮ್ ಆಗಿಲ್ಲ. US ನ ಸ್ಟಾಟಿಕ್ ರಿಸರ್ವ್ಗೆ ಈ ಒಂದು ಕಾಯಿನ್ಗಳನ್ನ ಆಡ್ ಮಾಡಲಾಗ್ತಿದೆ ಅಂತ ಹೇಳ್ಬೋದು. 5 ಕಾಯಿನ್ಗಳ ಬಗ್ಗೆ ಈಗ ಟ್ರಂಪ್ ಅವರು ಹೇಳಿದ್ದಾರೆ. ಇದನ್ನ ಅಫಿಷಿಯಲ್ ಆಗಿ ಮಾರ್ಚ್ 7ರ ಬಳಿಕ ಅನೌನ್ಸ್ ಮಾಡ್ತಾರೆ ಅಂತ ಹೇಳ್ಬೋದು. ಏನಕ್ಕೆ ಅಂತಂದ್ರೆ ವೈಟ್ ಹೌಸ್ ನಲ್ಲಿ ಇದರ ಬಗ್ಗೆ ಒಂದು ಸಬ್ಮಿಟ್ ಇದೆ, ಕ್ರಿಪ್ಟೋ ಸಬ್ಮಿಟ್ ಇದೆ. ಇದಾದ ನಂತರ ಒಂದು ಬುಲ್ ರನ್ ಶುರುವಾಗುವಂತ ಸಾಧ್ಯತೆ ಇದೆ ಅಂತ ಹೇಳ್ಬೋದು. ಈ ಒಂದು ಕ್ರಿಪ್ಟೋ ಕರೆನ್ಸಿಗೆ ಯಾವ ಯಾವ ಕ್ರಿಪ್ಟೋ ಕರೆನ್ಸಿಗೆ ನಾವು ಇನ್ವೆಸ್ಟ್ಮೆಂಟ್ ಮಾಡ್ಬೋದು, ಇದ್ರ ಬಗ್ಗೆ ಕಲಿಬೇಕು ಅಂತ ನಿಮ್ಗೆ ಏನಾದರೂ ಆಸಕ್ತಿ ಇದೆ ಅಂತಂದ್ರೆ ನೀವು ನನ್ನ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ಇಲ್ಲಿ ಮೇಲೆ ಕಾಣ್ತಿರ್ತಕ್ಕಂಥ ನಂಬರ್ಗೆ ಕರೆ ಮಾಡಿದ್ರೆ ನನ್ನ ಕೋರ್ಸ್ನ ಇನ್ಫಾರ್ಮೇಷನ್ ಅನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದೇ ರೀತಿ ಶೇರ್ ಮಾರ್ಕೆಟ್ ಬಗ್ಗೆ, ಕ್ರಿಪ್ಟೋ ಮಾರ್ಕೆಟ್ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂತಂದ್ರೆ ನಮ್ಮ ಚಾನಲ್ ಫಾಲೋ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಧನ್ಯವಾದ.